ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ನಾನಿವತ್ತು ನಿಮ್ಮೊಂದಿಗೆ ಒಂದು ಹೊಸ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ನೋಡ್ತಾ ಇದ್ರೇ ಗೊತ್ತಾಗ್ತಿರುತ್ತೆ ನಿಮಗೆ ಯಾವ ವಿಡಿಯೋ ಇರ್ಬೋದು ಇದು ಅಂತೇಳಿ. ನಾನು ವಾಚ್ ಕಲೆಕ್ಷನ್ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ, ನನ್ನ ಹತ್ರ ಯಾವ್ಯಾವ ರೀತಿಯೆಲ್ಲ ವಾಚ್ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನನಗೆ ವಾಚ್ ಕಲೆಕ್ಷನ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನನ್ನ ಹತ್ರ ಸುಮಾರು ವಾಚಸ್ಗಳಿದ್ದಾವೆ. ನನ್ನ ಅಣ್ಣ ತಮ್ಮಂದಿರು ಹಾಗೆ ನನ್ನ ಮನೆಯವರು ಎಲ್ಲರೂ ಕೊಡಿಸಿರೋ ವಾಚಸ್ಗಳು ಸುಮಾರಿದ್ದಾವೆ. ಬನ್ನಿ, ಯಾವ್ಯಾವ ರೀತಿ ಕಂಪ್ನಿ ವಾಚ್ಗಳಿದ್ದಾವೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಒಂದೊಂದಾಗಿ ನೋಡೋಣ. ನೋಡಿ, ಇಷ್ಟು ವಾಚ್ಗಳಿದ್ದಾವೆ. ಸುಮಾರು 9 ವಾಚ್ ಇದ್ದಾವೆ ನನ್ನ ಹತ್ರ. ಬನ್ನಿ ತೋರಿಸ್ತೀನಿ. ಇದು ಬಂದು ಫಸ್ಟ್ ಒನ್ನು ಸೊನಾಟಾ ವಾಚ್ ಇದು. ನೋಡಿ, ನೋಡ್ತಾ ಇರ್ಬೋದು ಹೇಗಿದೆ ಅಂತೇಳಿ. ಚೈನ್ ವಾಚು ನನ್ನ ಲೈಫಲ್ಲಿ first time watch, company watch ಕಟ್ಟಿದ್ದಂದರೆ ಇದೇನೆ. ನಮ್ಮ ಅಪ್ಪಾಜಿ ಕೊಡಿಸಿದ್ರು. ನಾನು 8ನೇ ಕ್ಲಾಸ್ ಇದ್ದೆ ಈ ವಾಚ್ ತಗೊಂಡಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಇದು ವಾಚು. ಎಷ್ಟು ವರ್ಷ ಆಯ್ತು, ಸುಮಾರು 16 ವರ್ಷ ಆಗಿದೆ. ಏನೂ ಆಗಿಲ್ಲ ಫ್ರೆಂಡ್ಸ್. ನಾನೆಲ್ಲ ಶೆಲ್ಲೆಲ್ಲ ತೆಗ್ದಿಟ್ಟಿದ್ದೀನಿ. ಸುಮಾರು ದಿನ ಆಯಿತು. ಕಾಲೇಜಿಗೆ ಹೋಗ್ಬೇಕಾದ್ರೆ ಡೈಲಿ ಒಂದೊಂದು ಕಟ್ಕೊಂಡು ಹೋಗ್ತಿದ್ದೆ. ಇವಾಗ ಮನೇಲೇ ಇರ್ತೀನಲ್ಲ, ಹಂಗಾಗಿ ಸುಮ್ಮನೆ ಹಾಳಾಗುತ್ತೆ ಅಂತೇಳಿ ಶೆಲ್ ತೆಗ್ದಿಟ್ಟಿದ್ದೀನಿ. ನಾನು ಬೇಕಾದಾಗ ಯೂಸ್ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ತುಂಬ ವರ್ಷದ ವಾಚು ನಮ್ಮ ಅಪ್ಪಾಜಿ ಕೊಡಿಸಿರೋದು, ಲೈಫಲ್ಲಿ ಫಸ್ಟ್ ಟೈಮು. ಹಂಗಾಗಿ ನನ್ನ ಫೇವ್ರೆಟ್ ವಾಚ್ ಅಂತಲೇ ಹೇಳ್ಬೋದು. ತುಂಬ ಮೆಮೊರೀಸ್ ಇದ್ದಾವೆ ಈ ವಾಚ್ಗಳಲ್ಲಿ. ನೋಡಿ, ಇದು ಸೆಕೆಂಡ್ ಒನ್ನು. ಇದು ನಮ್ಮ ಅಣ್ಣ ಕೊಡಿಸಿದ್ದು. ಇದು ಈ ಥರ ಕಟ್ಟೋದು. ನೋಡಿ, ಈ ಥರ ಇದೆ ಗಮ್ಮು. ಇದು ಬಂದು ಫಾಸ್ಟ್ ಟ್ರ್ಯಾಕ್ ವಾಚ್ ಇದು. ನಮ್ಮ ಅಣ್ಣ ಬೆಂಗಳೂರಲ್ಲಿದ್ದಲ್ಲ, ಸಾರಿ ಬಳ್ಳಾರಿಲಿದ್ದ. ಅವಾಗ ಈ ವಾಚ್ ನನಗೆ ಫಸ್ಟ್ ಟೈಮ್ ತಂದು ಕೊಟ್ಟಿದ್ದ. ನಿನ್ನ ಟೈಮ್ ಚೆನ್ನಾಗಿರಲಿ ತಂಗಿ ಅಂತೇಳಿ ನನ್ನ ಸ್ವಂತ ಅಣ್ಣ ಬಳ್ಳಾರಿಲಿದ್ದಾಗ ಫಸ್ಟ್ ಟೈಮ್ ಅವನ ಸ್ಯಾಲ್ರಿಯಲ್ಲಿ ತಂದು ಕೊಟ್ಟಿದ್ದ 1,500 ರೂಪಾಯಿ ಇದು. ಅವಾಗಲೇ ಈಗ 15 ವರ್ಷ ಆಯಿತು ನೋಡಿ ವಾಚ್ ತೊಗೊಂಡು. ತುಂಬ ಚೆನ್ನಾಗಿದೆ. ನನಗಿದು ಈ ಟೆಕ್ಸ್ಚರ್ ತುಂಬ ಇಷ್ಟ. ನೋಡಿ, ಸುಮಾರು ವರ್ಷ ಆಗಿದೆಯಲ್ಲ ಕಟ್ಕೊಂಡು, ಸ್ವಲ್ಪ ಹಳೆ ಥರ ಆಗೋಗಿದೆ ಅಷ್ಟೇ. ಬೆಲ್ಟ್ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬೆಲ್ಟ್ ಚೇಂಜ್ ಮಾಡ್ಸೋಕ್ಕಂತ ನೋಡಿದೆ, ಬಟ್ ಇದು ಹಾಕಕ್ಕೆ ಬರಲ್ಲ, ಇದೇ ಬೆಲ್ಟ್ ಯೂಸ್ ಮಾಡಬೇಕಂದ್ರು. ನೋಡಿ, ಫಾಸ್ಟ್ ಟ್ರ್ಯಾಕ್ ಕಂಪ್ನಿದು ಇದು. ತುಂಬ ಚೆನ್ನಾಗಿದೆ. ಹಾಕೊಂಡಾಗ ಒಳ್ಳೆ ರಿಚಾಗಿ ಕಾಣಿಸುತ್ತೆ. ನೋಡಿ, ಹೀಗಿದೆ ವಾಚ್ ಇದು. ಇದು ನೆಕ್ಸ್ಟು ಇದು ಸೊನಾಟಾ ವಾಚೇನೆ. ಇದು ನಮ್ಮ ಅಣ್ಣನೇ ಕೊಡಿಸಿದ್ದು. ನಮ್ಮ ಅಣ್ಣ ಬೆಂಗಳೂರಲ್ಲಿದ್ದಾಗ ಕೊಡಿಸಿದ್ದ ಇದನ್ನು. ತುಂಬ ಚೆನ್ನಾಗಿದೆ. ಇದು ಬೆಲ್ಟು ಇದೇ ಥರನೇ ಬೇರೆದಿತ್ತು, ಇದೇ ಕಲರೇ ಇತ್ತು. ಅದು ಕಿತ್ತೋಗಿತ್ತು ಅಂತೇಳಿ ನಾನು ಬೆಲ್ಟ್ ಮಾತ್ರ ಚೇಂಜ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ಇದು ಚಿಕ್ಕದಾಗಿದೆ ಸೊನಾಟಾ ವಾಚ್ ಇದೂ. ನೋಡಿ, ಗೊತ್ತಾಗುತ್ತೆ ನಿಮಗೆ ನೋಡ್ತಾ ಇದ್ದರೆ. ತುಂಬ ಚೆನ್ನಾಗಿದೆ ಇದನ್ನು ವಾಚು. ಎಲ್ಲ ಶೆಲ್ ತೆಗ್ದಿಟ್ಟಿದ್ದೀನಿ. ಒಂದು ಎರಡು ವಾಚ್ ಮಾತ್ರ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲೇ ನಾನು ಇವಾಗ ಮನೇಲಿ ಇರೋದಲ್ಲ, ಕಾಲೇಜಿಗೆ ಹೋಗ್ಬೇಕಾದ್ರೆ ಎಲ್ಲ ಡೈಲಿ ಒಂದೊಂದು ಕಟ್ಕೊಂಡು ಹೋಗ್ತಿದ್ದೆ. ನಮ್ಮ ಅಣ್ಣಂಗೆ ತುಂಬ ಆಸೆ, ಡೈಲಿ ಒಂದೊಂದು ವಾಚ್ ಕಟ್ಕೊಂಡು ಹೋಗ್ಲಿ ನನ್ನ ತಂಗಿ ಅಂತ. ಆಗ್ಲೆಲ್ಲ ವಾಚ್ ಎಲ್ಲಿಂದನಾದರೂ ಬರಲಿ ವಾಚ್ ತೊಗೊಂಡು ಬರೋಣ ಅವನು.
ಹಾಗಾಗಿ ಎರಡು ವಾಚು ಅವ್ನು ಕೊಡಿಸಿರೋವಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂ ಸುಮಾರು ವಾಚಸ್ ಇದ್ವು, ಎಲ್ಲ ಹಾಳಾಗಿ ಹೋಗಿದ್ದಾವೆ. ಕಂಪ್ನಿ ವಾಚಸ್ ಮಾತ್ರ ಉಳ್ಕೊಂಡಿದ್ದಾವೆ ಅಷ್ಟೇ. ಕಡಿಮೆ ರೇಟವೆಲ್ಲ ತೊಗೊಂಡಿದ್ದೆ, ಅವೆಲ್ಲ ಹಾಳಾಗಿದ್ದಾವೆ. ನೋಡಿ ಇದಾಯಿತು. ಇದು ನೆಕ್ಸ್ಟು, ಇದು ನೋಡಿ ಎಷ್ಟು ಚೆನ್ನಾಗಿದೆ, ರಿಕಾ ಕಂಪ್ನಿದು ಇದು. ಇದು ನನ್ನ ಮದುವೆಯಲ್ಲಿ ನಮ್ಮ ಮನೆ ಪಕ್ಕದ ಮನೆ ಅಕ್ಕ ಗಿಫ್ಟ್ ಮಾಡಿದರು ಇದನ್ನು. ಇದು ತುಂಬ ಒಳ್ಳೆ ಕಂಪ್ನಿನೇ, ಚೆನ್ನಾಗಿದೆ ಇದು ವಾಚು. ಎಷ್ಟು ವರ್ಷ ಆಯ್ತು ಈಗ, ಸುಮಾರು 12 ವರ್ಷ ಆಯಿತು ನಮ್ಮ ಮದುವೆ ಆಗಿ. ನೋಡಿ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಒಂದು ಬಣ್ಣನೂ ಹೋಗಿಲ್ಲ. ನಾನು ಹಾಕ್ಕೊಂಡು ಇದನ್ನು ಕೆಲಸ ಎಲ್ಲ ಮಾಡಿದ್ದೀನಿ, ನೀರಲ್ಲೆಲ್ಲ ಆಟ ಆಡಿದ್ರೂ ಏನೂ ಆಗಿಲ್ಲ. ನೋಡಿ ಹೇಗಿದೆ ಅಂತ ರಿಕಾ ಕಂಪ್ನಿ ವಾಚು. ಇದೆಲ್ಲ ಶೇಪ್ ತುಂಬ ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ವಾಚು ಡಿಫ್ರೆಂಟಾಗಿದೆ, ಹಾಗಾಗಿ ಚೆನ್ನಾಗಿರುತ್ತೆ. ಎಲ್ಲಾದರೂ ಸ್ಯಾರಿಗೆ ಹಾಕ್ಕೊಂಡಾಗ ಬೇರೆ ಥರ, ಡ್ರೆಸ್ ಹಾಕೊಂಡಾಗ ಬೇರೆ ಥರ, ಹೀಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕೋಬೋದು. ನೋಡಿ ಇದು ನೆಕ್ಸ್ಟ್ ವಾಚು. ಇದು ಸೊನಾಟಾ ಕಂಪ್ನಿದೆ ವಾಚು. ಇದು ಸಿಲ್ವರ್ ಕಲರ್ ಚೈನಲ್ಲಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ತುಂಬ ಇಷ್ಟ, ಯಾಕೆಂದರೆ ನನ್ನ ಹಸ್ಬೆಂಡು ನನ್ನ ಬರ್ತಡೇಗೆ ಅಂತ ಕೊಡಿಸಿದ್ರು ಈ ವಾಚನ್ನ. ನಾನು ಇಷ್ಟಪಟ್ಟು ಕೇಳಿ ಕೊಡಿಸ್ಕೊಂಡಿದ್ದೆ, ನನಗೆ ಇದೇ ವಾಚ್ ಬೇಕು ಅಂತೇಳಿ. ಹಾಗಾಗಿ ನಾನು ಕೇಳಿದ ತಕ್ಷಣ ಇದನ್ನು ಕೊಡಿಸಿದ್ರು. ನೋಡಿ ಸೊನಾಟ, ಇದೆಲ್ಲ ರೇಟ್ಗಳೆಲ್ಲ ಹೇಳೋ ಅವಶ್ಯಕತೆ ಇರಲ್ಲ, ವಾಚ್ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ ಸೊನಾಟ ಯಾವ ರೇಟ್ ಇರುತ್ತೆ, ಫಾಸ್ಟ್ ಟ್ರ್ಯಾಕ್ ಯಾವ ರೀತಿ ಯಾವ ರೇಟ್ ಇರುತ್ತೆ ಅಂತೇಳಿ. ನೋಡಿ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ವಾಚ್ಗಳು. ಇದು ಬಂದು ನೆಕ್ಸ್ಟು ಇದು ಫಾಸ್ಟ್ ಟ್ರ್ಯಾಕ್ ವಾಚು. ಇದು ಮೋಸ್ಟ್ ಫೇವ್ರೆಟ್ ವಾಚ್ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಯೂಸ್ ಮಾಡೋದು ಇದೇ ವಾಚು. ನನಗೆ ಇದು ತುಂಬ ಇಷ್ಟ. ಎಷ್ಟು ವಾಚ್ ಹಾಕೊಂಡ್ರು ಜಾಸ್ತಿ ಎಲ್ಲ ತೆಗ್ದಿಟ್ಬಿಟ್ಟು ಇದನ್ನೇ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಎಲ್ಲ ಆಲ್ಮೋಸ್ಟ್ ಫಂಕ್ಷನ್ಗಳಿಗೆ, ಡ್ರೆಸ್ಸಿಗೆ, ಸ್ಯಾರಿಗೆಲ್ಲ ನಾನು ಇದನ್ನೇ ಹಾಕ್ಕೊಳೋದು. ತುಂಬ ಇಷ್ಟ ನನಗಿದು ಫಾಸ್ಟ್ ಟ್ರ್ಯಾಕು. ಇದು ಸ್ವಲ್ಪ ದೊಡ್ಡದಾಗಿದೆ ಅಲ್ಲ, ಹಂಗಾಗಿ ನೋಡಿ ಈ ರೀತಿ ಇದೆ. ಇದನ್ನು ಈ ರೀತಿ ಹಾಕ್ಕೊಳ್ಳೋದು, ಈ ರೀತಿ ಸ್ವಲ್ಪ ದೊಡ್ಡದಿತ್ತು, ಇದೆರಡು ತೆಗೆಸ್ಬಿಟ್ಟು ಲೂಸ್ ಟೈಟ್ ಮಾಡಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ fast track watch. Fast track ಅಂದರೆ ಎಲ್ಲ 1200, 1300, 1500 ಮೇಲೇ ಇರುತ್ತೆ. ಇದು 2000 ನಿಯರ್. ಇದು ಫ್ಲಿಪ್ಕಾರ್ಟಲ್ಲೇ ತರಿಸಿದ್ದು. ಇದನ್ನು ನನ್ನ ತಮ್ಮನೇ ಕೊಡಿಸಿದ್ದ. ತುಂಬ ಚೆನ್ನಾಗಿದೆ ನೋಡಿ. ಇದು ನೆಕ್ಸ್ಟ್ ಇದು ಬೆಲ್ಟ್ ವಾಚ್ ನೋಡಿ. ಇದು ಬ್ಲೂ ಕಲರು, ಡಿಸ್ಟಂಪರ್ ಕಲರ್ ಅಂತೀವಲ್ಲ ಆ ಥರ ಬರುತ್ತೆ. ಸ್ಕೈ ಬ್ಲೂಕಿನ ಸ್ವಲ್ಪ ಡಾರ್ಕ್ ಗ್ರೀನಲ್ಲ ಇಲ್ಲ ಬ್ಲೂನೂ ಅಲ್ಲ ಅನ್ನೋ ಕಲರ್ ಇದೆ ನೋಡಿ. ಇದು ಚೆನ್ನಾಗಿದೆ. ಇದು ಫಾಸ್ಟ್ ಟ್ರ್ಯಾಕ್ ವಾಚನೇ. ಇದು 1000 ರೂಪಾಯಿದು. ಇದು ಫ್ಲಿಪ್ಕಾರ್ಟಲ್ಲೇ ತರಿಸಿದ್ದು. ಇದು ನನ್ನ ತಮ್ಮನೇ ಗಿಫ್ಟ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ರೌಂಡಕ್ಕಿದೆ, ಒಳಗಡೆ ನಂಬರ್ಸ್ ಎಲ್ಲ ಕಾಣಿಸಲ್ಲ, ಚೆನ್ನಾಗಿರುತ್ತೆ ಒಂಥರ. ಇದು ನನಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತಲ್ಲ, ಹಂಗಾಗಿ ಇದು ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ಥರದ್ದೊಂದು ವಾಚ್ ಬೇಕಂತಂದಿದ್ದಕ್ಕೆ ಇದನ್ನು ನನ್ನ ತಮ್ಮನೇ ಕೊಡಿಸಿದ್ದ. ನೋಡಿ ಹೇಗಿದೆ ಅಂತ ಹೇಳಿ. ಹೊಸ್ದಾಗಿ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರಿಗೂ ಇಷ್ಟ ಆಗ್ಬೋದು. ಇದರಲ್ಲಿ ಯಾವುದಾದ್ರೂ ವಾಚು ಎಲ್ಲ ಆನ್ಲೈನಲ್ಲಿ ತರಿಸಿರೋವು ಇದ್ದಾವೆ ಆಲ್ಮೋಸ್ಟು. ಹಾಗಾಗಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಇದು ವಾಚು ತುಂಬ ಚೆನ್ನಾಗಿದೆ. ಇದನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಈಗ ರೀಸೆಂಟಾಗಿ ನಾನು ಇದನ್ನೇ ಜಾಸ್ತಿ ಯೂಸ್ ಮಾಡ್ತಿರೋದು. ಹಂಗಾಗಿ ಇದೊಂದು ನಾನು ಶೆಲ್ ಹಾಕ್ಕೊಂಡಿದ್ದೀನಿ. ನೋಡಿ ಹೀಗಿದೆ. ಇದು ಫಾಸ್ಟ್ ಟ್ರ್ಯಾಕ್ ವಾಚನೇ. ಎಲ್ಲ ಜಾಸ್ತಿ ಫಾಸ್ಟ್ ಟ್ರ್ಯಾಕ್ ವಾಚೇ ಇರೋದು ಇದರಲ್ಲಿ. ಈಗ ನೆಕ್ಸ್ಟ್ ಬಂದರೆ ಇವಾಗೆಲ್ಲ ಟ್ರೆಂಡಿಂಗ್ ಇರೋದೇ ಸ್ಮಾರ್ಟ್ ವಾಚು. ಹಾಗಾಗಿ ಸ್ಮಾರ್ಟ್ ವಾಚಲ್ಲೂ ಎರಡು ವಾಚ್ ತೊಗೊಂಡಿದ್ದೀನಿ. ನೋಡಿ, ಇದು ಫೈರ್ ಬೋಲ್ಟ್ ಕಂಪ್ನಿದು. ನೋಡಿ, ಕಾಣಿಸ್ತಾ ಇದೆಯಾ? ಇದು ಫೈರ್ ಬೋಲ್ಟ್ ಕಂಪ್ನಿದು ಚೆನ್ನಾಗಿದೆ. ಇವಕ್ಕೆ ಚಾರ್ಜ್ ಮಾಡಿಲ್ಲ, ಚಾರ್ಜ್ ಹಾಕ್ಕೋಬೇಕು. ಎರಡು ಚಾರ್ಜರ್ ಇದ್ದಾವೆ. ಬಟ್ ನಾನು ಇವು ಎಷ್ಟೇ ಇದು ಚೆನ್ನಾಗಿ ಅಂದ್ರೂ ನನಗೆ ಇವು ಈ ವಾಚ್ಗಳಷ್ಟು ಕಂಫರ್ಟ್ ಆಗಲ್ಲ ಇವು. ಹಾಗಾಗಿ ಇರಬೇಕಂತ ತಗೊಂಡಿದ್ದೀನಿ. ಬಟ್ ಜಾಸ್ತಿ ಹಾಕ್ಕೊಳ್ಳಲ್ಲ ವಾಚ್ನ. ಟ್ರೆಂಡ್ ಇದೆಯಲ್ಲ, ಎಲ್ಲರೂ ಹಾಕೊತಾರೆ ಅಂತೇಳಿ ತರಿಸ್ಕೊಂಡಿರೋದು. ಇವು 1,500 ರೂಪಾಯಿ ಆಗುತ್ತೆ ಇವೆರಡೂ. ನೋಡಿ, ಸ್ಮಾರ್ಟ್ ವಾಚು ಇದನ್ನು ಅಷ್ಟೇ. ಇದು ಸ್ಮಾರ್ಟ್ ವಾಚ್, ಇದು ಫೈರ್ ಬೋಲ್ಟ್ ಕಂಪ್ನಿ ಇದೆ. ಇದು ನಾನು ಚಾರ್ಜ್ ಮಾಡಬೇಕಿತ್ತು, ಬಟ್ ಚಾರ್ಜಿಗೆ ಹಾಕಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿದ್ದಾವೆ. ಹೀಗಿದೆ ನೋಡಿ ವಾಚ್ ಕಲೆಕ್ಷನ್ಸು. ತುಂಬ ಮೆಮೊರಿ ಇದೆ ಇದರಲ್ಲಿ. ಎಲ್ಲ ಗಿಫ್ಟೆಡ್ ವಾಚಸ್ ಆಗಿರೋದ್ರಿಂದ ಚೆನ್ನಾಗಿರುತ್ತೆ. ಮತ್ತು ಕಾಲೇಜಿಗೆಲ್ಲ ಹೋಗ್ಬೇಕಾದ್ರೆ ಡೈಲಿ ಒಂದೊಂದು ವೇರ್ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಇದೊಂದು ಶೇಪ್ ಇದೆ, ಇದೊಂದು ಶೇಪ್ ಇದೆ, ಇದೊಂದು ಥರ ಇದೆ, ಇದೊಂದು ಡಿಫ್ರೆಂಟಾಗಿ ಡಿಫ್ರೆಂಟಾಗಿದೆ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗೆ ವಾಚ್ ಕಲೆಕ್ಷನ್ಸ್ ಅಂದರೆ ಸಖತ್ ಅಂದರೆ ಸಖತ್ ಇಷ್ಟ. ಅದರಲ್ಲೂ ಏನಾದರೂ ಗಿಫ್ಟ್ ಮಾಡೋರಿಗಂದರೆ ವಾಚೇ ಕೊಡಿಸ್ರಿ ನನಗೆ ಅಂತ ಹೇಳ್ತೀನಿ. ನಿಮ್ಮ ಟೈಮ್ ಚೆನ್ನಾಗಿರಲಿ ಅಂತೇಳಿ ಒಂದು ವಾಚು ಕೊಡಿಸಿದ್ರೆ ಅದೊಂದು ಒಳ್ಳೆ ಮೆಮೊರಿ ಇರುತ್ತೆ ಅಂತ ಅಷ್ಟೇ. ಹಾಗಾಗಿ ನಾನು ಯಾವುದೇ ರೀತಿ ಗಿಫ್ಟ್ ಬೇಕಾದ್ರೂ ವಾಚೇ ಜಾಸ್ತಿ ತಗೊಳ್ಳೋದು. ನನಗೂ ತುಂಬ ಇಷ್ಟ. ಏನಕ್ಕೊಂದಕ್ಕಾಗಲಿ ನನಗೆ ವಾಚ್ ಕೊಡಿಸ್ರಿ ಅಂತಲೇ ನಾನು ಜಾಸ್ತಿ ಕೇಳೋದು ನಮ್ಮ ಮನೆಯವ್ರಿಗೂ. ಹಾಗಾಗಿ ಎಲ್ಲರೂ ನನಗೆ ವಾಚೇ ಕೊಡಿಸ್ತಾರೆ ಜಾಸ್ತಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ನಿಮಗೆ ಇಷ್ಟರಲ್ಲಿ ಯಾವ ವಾಚ್ ಇಷ್ಟ ಆಯಿತು ಅಂತಲೂ ತಿಳಿಸಿ. ನೋಡಿ, ಇದು ಫಾಸ್ಟ್ ಟ್ರ್ಯಾಕು, ಇದು ಫಾಸ್ಟ್ ಟ್ರ್ಯಾಕು, ಇದು ಫಾಸ್ಟ್ ಟ್ರ್ಯಾಕು, ಸೊನಾಟ, ಇದು ಸೊನಾಟ, ಇದು ಸೊನಾಟ, ಇದು ಸೊನಾಟ. ಮೂರು ಸೊನಾಟ, ಮೂರು ಫಾಸ್ಟ್ ಟ್ರ್ಯಾಕ್ ಇದ್ದಾವೆ. ಇನ್ನು ಒಂದು ರೀಕಾ ಇದೆ, ಒಂದು ಎರಡು ಫೈರ್ ಬೋಲ್ಟ್ ಇದೆ. ಒಳ್ಳೆ ಕಂಪ್ನಿ ವಾಚಸ್ ಏನೇ ಎಲ್ಲ ಚೆನ್ನಾಗಿದ್ದಾವೆ. ನನ್ನ ಥರನೇ ನಿಮಗೂ ಯಾರಿಗಾದರೂ ವಾಚ್ ಕಲೆಕ್ಷನ್ ಕ್ರೇಜ್ ಇದೆಯಾ ಅಂತಲೂ ತಿಳಿಸಿ. ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.